ಗ್ರಾಮದೊಳಗ ಹುಲಿಕಟ್ಟಿ ಗ್ರಾಮದೊಳಗ ಏಳು ಮಂದಿ ಕೈ ಎಬ್ಸಿರ್ರಿ ಸೊಸೈಟಿ ಒಳಗ ಎರಡ್ ಸಲ. ಆದ್ರ ಅಲ್ಲಿ ಪಿ ಎಸ್ ಐ ಇಂದ ಒಳಗ ಎಂಟ್ರಿನೇ ಇಲ್ಲ ಕಿತ್ತೂರು ಪಿ ಎಸ್ ಐ ಇಂದ. ನೀವು ಒಳಗ್ ಹೋಗಿ ನಮ್ಮ ನಮ್ಮ ಸದಸ್ಯಗೆ, ಬಿಜೆಪಿ ಸದಸ್ಯಗೆ ರೂಮ್ನ್ಯಾಗ ಹೋಗಿ ಹಂಚಿಕೆ ಹಾಕಿ ಹೊಳ್ಳಿ ಕರ್ಕೊಂಬಂದ ಕೈ ಐತ್ರಿ ಬಿಡ್ಲು ಅಂತ ಹೇಳಿ ಹಂಚಿಕೆ ಹಾಕಿದಾರ ನಮ್ ಕಿತ್ತೂರು ಪಿ ಎಸ್ ಐ. ಮತ್ತ ಅವ್ರ ಕೋರಂ ಭರ್ತಿ ಮಾಡಿ ಅವ್ರ ಟರೋ ಪಾಸ್ ಮಾಡಿದಾರ. ಇವ್ರಿಗೆ ಅಲ್ಲಿ ಹೋಗ್ಬೇಡ ಡ್ಯೂಟಿಗಿನ ಇವ್ರಿಗೆ ಡ್ಯೂಟಿ ಇಲ್ಲ, ಹೊರಗಾಯ್ತು ಡ್ಯೂಟಿ, ಒಳಗ್ ಸೊಸೈಟಿ ಇದ್ರೊಳಗ್ ಡ್ಯೂಟಿ ಹೋಗುವಂತದ್ ಏನ ಇಲೆಕ್ಷನ್ ಬೂತ್ ಒಳಗ. ಅದಕ್ಕೆ ದಯವಿಟ್ಟು ಅವ್ರ ಜೋಡಿ ಕಾನೂನು ಕ್ರಮ ಆಗ್ಬೇಕು. ಅಲ್ಲಿ ಒಳಗೆ ಏನ್ ವಿಡಿಯೋ ಮಾಡಿದಾರಲ್ಲ, ಏಳು ಮಂದಿ ಎಬ್ಸಿದ ವಿಡಿಯೋ, ಆ ವಿಡಿಯೋ ಬಹಿರಂಗ ಮಾಡ್ಲಿ. ನಮ್ಮವ್ರ ವಿಡಿಯೋ ಮಾಡಕತ್ರ ಅದನ್ನ ಡಿಲೀಟ್ ಮಾಡಿಸ್ಯಾರ, ಅವರ ವಿಡಿಯೋ ಮಾಡಿದಾರ, ಚುನಾವಣೆ ಅಧಿಕಾರಿಗಳು ವಿಡಿಯೋ ಮಾಡಿದಾರ, ಪೊಲೀಸ್ ವಿಡಿಯೋ ಮಾಡಿದಾರ. ಆ ವಿಡಿಯೋ ಬಿಡ್ಲಿ ಮಾಧ್ಯಮದಾಗ. ದಯವಿಟ್ಟು ನ್ಯಾ- ಸ- ಸತ್ಯ ಇಲ್ಲ ನ್ಯಾಯ ಅನ್ಯಾಯ ಏನ್ ಗೊತ್ತಾಗೇ ಆಕತ್ತೆ. ಪಿ ಎಸ್ ಐಗೆ, ಪಿ ಎಸ್ ಐಗೆ
ಯಾರ ಪರ ಕೈ ಐತ್ರಿ ಏಳು ಮಂದಿ?
ಯಾರ ಬಿಜೆಪಿ ಪರವಾಗಿ ಏಳು ಮಂದಿ ಕೈ ಎತ್ತಿ ಬಿರ್ರಿ. ಏಳು ಮಂದಿ ಬಿಜೆಪಿ ಬರೀ ಅಮ್ಮ.
ಒಂದ ಏಳು ಜನ ಆಗಿದ್ದು ರೀ. ಏಳು ಜನ ಆಗ್ಯಾನ ಏಳು ಜನ ಕೈ ಎತ್ತಿದ್ವಿ ರೀ.
ಹಾಂ ರೀ.
ಎತ್ತಿ ಅದನ್ನು ಕ್ಯಾನ್ಸಲ್ ಮಾಡ್ರಿ. ಮತ್ತೊಂದ್ಸಲ ನಾವು ಇದನ್ ಮಾಡಿ ಅವ್ರು ಅವ್ರ ಕೊಲೆದಾಗ ಕರ್ಕೊಂಡ್ ಹೋದ್ರು. ಹೋಗಿ ಕೇಸ ಅವ್ರಿಗೆ ಏನ್ ಹೇಳಿರೋ, ಏನ್ ಧಮಕಿ ಹಾಕ್ಯಾರೋ, ಅಂಜಿಸೆ ಹೊಡೆದ ಬಡದ ಮಾಡ್ರೋ, ಏನ್ ಮಾಡ್ರೋ ಗೊತ್ತಿಲ್ರಿ. ಕೊಲೆದಾಗ ಹೋಗಿ ಕೇಸ ಅವ್ನು ಚೇಂಜ್ ಮಾಡ್ಕೊಂಡ್ ಬಂದ್ರಿ.
ಯಾರನ್ರಿ?
ಮಕಾಸಿ ಮಕಾಸಿ ಸಿದ್ದಪ್ಪ ಮಕಾಸಿ.
ಯಾರು ಕರ್ಕೊಂಡ್ ಹೋಗಿರ್ರಿ?
ಅವ್ರ ಕಾಂಗ್ರೆಸ್ದವ್ರಿ.
ಹೊಳ್ಳಿ ನಮ್ಮನ್ನ ಬಿಡ್ಲಿಲ್ರಿ ಅವ್ರ ಒಳಗೆ ತಾವ ಜಕ್ಕೊಂಡ್ ಹೋದ್ರ.
ಪಿ ಎಸ್ ಐ ಸರ್ ಅವ್ರು ಎಲ್ಲ ಸಪೋರ್ಟ್ ಅನ್ನ ಐತ್ರಿ ಅದಕ್ಕ. ನಾವ್ ಇಲ್ಲ ಅಂತ ನಮಗೇನು ಇಲ್ಲ, ನಮ್ಗೆ ಎತ್ತು ಕೊಟ್ಟಲ್ರ ಕುಂತ ಜಾಗ ಅಂದ ಅವ್ರೆಲ್ಲ ಅಡ್ಡಾಡ್ಬೋದು.
ಫೋನ್ ಒಳಗ್ ಕಸ್ಕೊಂಡ್ರಿ, ಏನ್ ಅಲಾವಿಲ್ರಿ.
ಫೋನ್ ಕಸ್ಕೊಂಡ್ ಎಲ್ಲಾ ಮಾಡಿದಾರ, ಅವ್ರೆಲ್ಲಾ ಮಾಡ್ಬೋದು, ನಮಗ್ ಮಾಡಿಕೊಟ್ಟಲ್ರಿ ಅವ್ರು. ಅದಕ್ಕ ಅವ್ರು ಕೈ ಎತ್ತಂದ್ರಿ. ನಾವ್ ಹಿಂದಗಡ್ಸಿಂದ ನಮ್ಮ ಮಕ್ಳು ಎರಡನೇ ಸಲ ಆದ್ರೂ ನಾವು ಏಳು ಮಂದಿ ಕೈ ಎತ್ತಿದ್ವು. ಅದ್ನು ಇದನ್ ಮಾಡ್ರಿ, ಫೋನ್ ಡಿಲೀಟ್ ಮಾಡಿ ಮತ್ತ ಮಿಟ್ರಿ.
ಮತ್ತ್ ಇನ್ನೊಮ್ಮೆ ಬಂದ್ ಮತ್ತೆ ಇಟ್ರಿ ಮತ್ತೊಮ್ಮೆ.
ಅವ್ನ್ ಕೊಲೆದ ಹಾಕಿ ಧಮ್ಕಿ ಹಾಕಿರ್ಲ, ಧಮ್ಕಿ ಹಾಕಿದ ಮ್ಯಾಗ ಅವ್ ಅವ್ರ ಕಡೆ ಮಾತಾಡಿದ್ರ ಅಂಜಿ.
ನೀವು ಯಾರ ಪರ ಕೈ ಐತ್ರಿ?
ಬಿಜೆಪಿ ಬಿಜೆಪಿ ತರ್ತಿದ್ರು. ಅವ್ರ ಕಾಂಗ್ರೆಸ್ ಒಬ್ಬನ ಎಳ್ಕೊಂಡ್ ಹೋದ್ರಿ. ಅವ ಅಂಜಿಕೆ ಎರಡ್ ಸಲ ನಮ್ ಕಡೆ ಎತ್ತಿದಾನ್ರಿ, ಮೂರನೇದಕ್ಕ ಅಲ್ಲಿ ಎತ್ತಿದ್ರ ಅವ್. ಅವ್ನ ಕೊಲೆದಾಗ ಹೋದ್ ಏನ್ ಮಾಡ್ರ ಗೊತ್ತಿಲ್ರಿ ನಮಗ್. ಅಂಜಿಕೆ ಹಚ್ಚ ಕ್ಯಾಸ್ ಇದ್ ಮಾಡ್ಕೊಂಡ್ರಿ ಅವ್ರು ಮತ್ತೆ ಎತ್ತಿದ್ರ.
ಪೈಲೆ ಎರಡ್ ಸಲ ಆಗಿದವ್ರ.
ಪೈಲ ಎರಡ್ ಸಲ ನಮ್ಮದ ಬಂದಿರ್ತಾನಾರ ಅದ ಬಂದ್ ಹೊರಗ್ ಬಂದಿರ್ತಾನ, ಪೂರ್ತಿ ಹೊರಗ್ ಬಂದ್ಯಾರ, ಬಂದವ್ರ ಒಳಗ್ ಹೋಗ್ತಾರ ಅವ್ರ.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ ನಿಮ್ಮ.
ಸರಸ್ವತಿ.